ಶ್ರೀ ಗುರು ಬಸವಲಿಂಗಾಯ ನಮಃ. ಇತ್ತೀಚೆಗೆ ಭಾರತದಲ್ಲಿ ಒಂದು ಕುಂಭಮೇಳ ನಡೆದೋಯ್ತು.
ಹೌದು.
ಬಹುಶಃ ಇನ್ನೂ ಕೆಲವು ದಿನಗಳವರೆಗೂ ಅದು ನಡೀತದೆ.
ಹೌದು.
ಉತ್ತರ ಭಾರತ ಪ್ರಯಾಗದಲ್ಲಿ ಜಗತ್ತಿನ ಅದ್ಭುತಗಳಲ್ಲಿ ಇದೊಂದು ಅಂತ ಅನ್ನೋ ರೀತಿಯಲ್ಲಿ ಬಹುದೊಡ್ಡ ಚರ್ಚೆ ಸುದ್ದಿ ಮಾಧ್ಯಮಗಳಲ್ಲಿ ಬಂದೋಯ್ತು.
ಹೌದು.
ಇದರಿಂದ GDP, Bharat GDP ಹೆಚ್ಚಿಗೆ ಆಗ್ತಂತ ಕೆಲವರು ಬರೆದ್ರು. ಇದರಿಂದ ಭಾರತದ ಕಳಂಕ, ಭಾರತದ ಒಂದು ಕೀರ್ತಿ ಹೆಚ್ಚಿಗೆ ಆಗ್ತಂತ ಅನ್ನೋ ಒಂದು ಮನೋಭಾವನು ಕೂಡ ಎಲ್ಲರಲ್ಲಿ ಬಿತ್ತಲಾಯ್ತು.
ಕೀರ್ತಿ ಹೆಚ್ಚಿಗೆ ಹೌದು.
ಎಲ್ಲರೂ ಆ ಕಡೆ ಹೋದದ್ದೇ ಹೋದದ್ದೇ.
ಹೌದು.
IT BT ಇರ್ತಕ್ಕಂಥವ್ರು ಕೂಡ ಇಲ್ಲಿ ಬಂದಿದ್ದಾರೆ. ಬಾಂಬೆ IIT pass ಆದವರು ಕೂಡ ಅದನ್ನು ತಿರಸ್ಕರಿಸಿ ಕಡೆ ಬಂದಿದ್ದಾರೆ.
ಹೌದು.
ಬಹಳಷ್ಟು ಜನ ಸಿನಿಮಾ ನಟಿಯರು ತಮ್ಮ ಗ್ಲಾಮರ್ ಅನ್ನ ಮರೆತು ಈ ಆಧ್ಯಾತ್ಮಕ್ಕೆ ಒಲ್ದು ಬಂದಿದ್ದಾರೆ ಅಂತ ಬರೆದ್ರು.
ಹೌದು.
ಇದು ಒಂದ್ ರೀತಿ ಒಳಗಡೆ ನೋಡಿದ್ರೆ ಬಹಳ ಜನರಿಗೆ ಪ್ರವೋಕ್ ಮಾಡ್ತಕ್ಕಂಥ, ಜನರನ್ನ ಆ ಕಡೆ ಸೆಳಿತಕ್ಕಂಥ ಒಂದು ಹುನ್ನಾರ ಆಗಿತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಹೌದು. ಹೌದು.
ಯಾವ ನಂಬಿಕೆಗಳನ್ನ ನಾವು ತಿರಸ್ಕಾರ ಮಾಡ್ತಾ ಇಲ್ಲ.
ಹೌದು.
ಆ ನಂಬಿಕೆಗಳ ಒಳ ಉದ್ದೇಶಗಳನ್ನ ನಾವು ಅರ್ಥ ಮಾಡಿಕೊಳ್ಬೇಕಾಗಿದೆ.
ಹೌದು. ಎಲ್ಲ ಇಲ್ಲಿ ನಾವು ಯಾರನ್ನ ಅವರಿಗೆ ಏನಾದ್ರೂ ಕೆಟ್ಟ ಶಬ್ದ ಬಳಸ್ಬೇಕಂತಾಗ್ಲಿ, ಅವರು ದಡ್ರಂತಕ್ಕಂಥ ವಿಚಾರನ ನಾವು ಹೇಳ್ತಕ್ಕಂಥದ್ದಾಗ್ಲಿ ಅಲ್ಲ. ನಾವು ಅವ್ರ ನಮ್ಮ ಇಲ್ಲಿ ವಿಚಾರ ಏನದಲ್ಲ, ಶರಣರು ಹೇಳ್ತಕ್ಕಂಥ ವಿಚಾರಗಳು ನಾವು ಹಿಡ್ಕೊಂಡು ಹೋಗ್ಬೇಕಂತಕ್ಕಂಥ ಒಂದೇ ಒಂದು ಸದುದ್ದೇಶದಿಂದ ಈ ಮಾತುಗಳನ್ನು ಹೇಳ್ತೀವಿ ಹೊರತಾಗಿ ಯಾರನ್ನೇ ಕುರಿತು ದ್ವೇಷದ ಭಾವನೆಯಿಂದಾಗ್ಲಿ ವೈರತ್ವದ ಭಾವನೆಯಿಂದಾಗಿ ನಾವು ಹೇಳ್ತಾ ಇಲ್ಲ ಇಲ್ಲಿ.
ಅದು ಅವರು ಕೂಡ ಆಲೋಚನೆ ಮಾಡುವಂತವ್ರಾಗ್ಲಿ, ಅವರು ಕೂಡ ತಮ್ಮ ಬದುಕನ್ನ ನೇರ್ಪುಗೊಳಿಸುವಂತವರಾಗ್ಲಿ, ಅವರು ಕೂಡ ತಮ್ಮ ಬದುಕನ್ನು ವೈಜ್ಞಾನಿಕ ಮತ್ತು ವೈಚಾರಿಕ ನೆಲೆಯಲ್ಲಿ ಆಲೋಚಿಸುವಂತಾಗಲಿ ಅನ್ನೋ ಕಾಳಜಿಯಿಂದ ಮಾತ್ರ ಈ ಮಾತುಗಳನ್ನ ಆಡ್ತಾ ಇದ್ದೇವೆ.
ಹೌದು. ಹೌದು.
ಮತ್ತೆ ಯಾವುದೇ ಕಾರಣಗಳಿಗೆ ಇಲ್ಲಿಲ್ಲ.
ಇಲ್ಲ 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 ಇಲ್ಲ.
ಹಾಗೆ ನೋಡಿದ್ರೆ ನೀರಲ್ಲಿ ಮುಳುಗಿ ಬಂದ ಮಾತ್ರಕ್ಕೆ ಏನಾದ್ರೂ ಬದಲಾವಣೆ ಸಾಧ್ಯನಾ ಅಂತ ಅನ್ನೋದು ಪ್ರಶ್ನೆ.
ಸಾಧ್ಯ ಹೆಂಗಾಗ್ತದ? ನೀರಾಗ ಮುಳುಗಿದ್ರೆ ನಮ್ಮ ಪಾಪ ಎಲ್ಲ ಹೋಯ್ತು ಅಂತಕ್ಕಂಥ ಮಾತಿಗೆ ನಾವು ನಂಬಿಕೆ ಇಟ್ರೆ ಶರಣರು ಹೇಳ್ತಕ್ಕಂಥ ವಿಚಾರಗಳೇನಾವಲ್ಲ. ಈಗ ನೀರ ಕಂಡಲ್ಲಿ ಮುಳುಗುವರಯ್ಯ, ಮರನ ಕಂಡವಲ್ಲಿ ಸುತ್ತುವರಯ್ಯ,
ಹೌದು. ಹೌದು.
ಆ ಬತ್ತುವ ಜಲ ಒಣಗುವ ಮರ ನೆಚ್ಚಿದವರು ನಿಮ್ಮನ್ನೆತ್ತ ಬಲ್ಲರು ಕೂಡಲ್ ಸಂಗಮದೇವ ಅಂತಕ್ಕಂಥ ಬಸವಣ್ಣ ಮಾತು ಬರಿತಕ್ಕಂಥ ಜರೂರತ್ ಏನಿತ್ತು? ಅಲ್ಲಿ ಏನಿಲ್ಲ ಅನ್ನೋ, ಅಲ್ಲಿ ಏನಿಲ್ಲ, ಬರೀ ನೀರ್ನಾಗ ಗಿಡದಾಗಿದ್ರೆ
ನನಗನ್ನಿಸ್ತದೆ ಹಿಂದೊಂದು ಸಂದರ್ಭದಲ್ಲಿ ಅವತ್ತು ಈಗಿನಷ್ಟು ಪರಿಸರ ಮಲಿನ ಆಗಿರ್ಲಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಕಾಡು ಬೆಟ್ಟಗಳು ಅವು ಪ್ರಫುಲ್ಲಿತವಾಗಿದ್ವು.
ಇರ್ಬೇಕು.
ಪ್ರಕೃತಿ ಹೇಗೆ ಹುಟ್ಟಿತ್ತು ಹಾಗೇ ಇತ್ತು.
ಹೌದು.
ಅಲ್ಲಿಂದ ನೀರಿನಿಂದ ಹಲವಾರು ಮರಗಿಡಗಳ ಮೂಲಕ ಹರಿದು ಬರ್ತಕ್ಕಂಥ ನೀರು ನಿಜಕ್ಕೂ ಅದು ಮೈ ತೊಳ್ಕೊಂಡ್ರೆ ಮೈ ಮೇಲೆ ಎಲ್ಲ ಕಸ, ಮೈ ಮೇಲೆ ಇರ್ತಕ್ಕಂಥ ಎಲ್ಲ ರೋಗ ರುಜಿನಗಳು ಹೋಗ್ತಕ್ಕಂಥ ಒಂದು ಸ್ಥಿತಿ ಇತ್ತು. ಇವತ್ತು ಹಾಗಿಲ್ಲ. ಎಲ್ಲ ಕಡೆಗಳು ಕಾರ್ಖಾನೆಗಳು ತಲೆ ಎತ್ತಿವೆ.
ಹೌದು.
ಕಾರ್ಖಾನೆಗಳು ಹೊಲಸು, ಮನೆಯ ಮಲಿನತೆ, ನಗರದ ಹೊಲಸು ಎಲ್ಲ ಸೇರ್ತಾ ಇದ್ದಾವೆ.
ನದಿಗಳು
ಈಗ ನದಿ ನೀರೇ ಕಲುಷಿತ ಆದತ್ನಾಗ ಆ ನದಿ ನೀರು ತೊಳ್ಕೊಂಡ್ರೆ ನಾವು
ಪವಿತ್ರ ಅಂತ ನಾವು ಹೆಂಗ್ ಒಪ್ಕೋಬೇಕು?
ಸಾಧ್ಯನೇ ಇಲ್ಲಲ್ಲ.
ಆಗಲ್ಲ. ಅಲ್ಲ, ಈಗ ಶರಣರು ಹೇಳ್ತಾರ ನೋಡ್ರಿ ವಿಚಾರ, ಸರ್ವಜ್ಞ ಕೂಡ ತನ್ನೊಂದು ಮಾತಿನಲ್ಲಿ ಮೀ ಪರೇ ಪೋಪರೇ
ಏನ್ ಹೇಳ್ತಾನೆ? ಓಹೋ ಹೋಗಲು ಅದೇನ್ ಹೋಗಲಕ್ಕ
ಪಾಪ ಮಿಮ್ ಕೆಸರೆ. ಕೆಸರ ಮೈಗತ್ತಿದ್ದ ಪಾಪ ಅಂದ್ರೆ ಮೈಗತ್ತಿದ್ದ.
ಈಗ ನಾನು ಒಂದ್ ಮಾತ್ರಿ, ಪಾಪನೇ ಮಾಡ್ಬಿಟ್ಬಿಡ್ರಲ್ಲ, ಪುಣ್ಯ ತಾರೆ ದಿಟ್ಟ.
ಹೌದು.
ಪಾಪ ಮಾಡಿದವನಿಗೆ ಅದು ತೊಳ್ಕೊಳ್ಬೇಕನ್ನ ಕಳಂಕ ಇರ್ತದೆ, ಆ ಚಿಂತೆ ಇರ್ತದ, ಆಸಕ್ತಿ ಇರ್ತದ.
ಹೌದೌದು.
ಪಾಪನೇ ಮಾಡಾರ್ದವನಿಗೆ ತೊಳ್ಕೊಳ್ಳೋ ಪ್ರಶ್ನೆ ಬರೋದಿಲ್ಲ.
ಅವ್ನ್ ಅದು ಯಾಕೆ
ಅಂದ್ರೆ ನಾವು ಪಾಪವನ್ನು ಮಾಡದೇ ಇರುವ ರೀತಿಯಲ್ಲಿ ನೋಡಿಕೊಳ್ಳೋದು.
ಹೌದು. ಇಲ್ಲ, ಇದು ಏನಾಗ್ತದ, ರಿನ್ಯೂವಲ್ ಮಾಡಿದಂಗ ಆಗ್ತದೆ.
ಪಾಪ ರಿನ್ಯೂವಲ್.
ಪಾಪ ಮಾಡೋರಿಗೆ ರಿನ್ಯೂವಲ್ ಮಾಡಿ ಮತ್ತೊಮ್ಮೆ ನೀವು ಪಾಪ ಮುಂದಕ್ಕೆ ಚಾಲೂ ಮಾಡ್ರಪ್ಪ ಅಂದಂಗ ಆಗ್ತದೆ.
ಅಂದ್ರೆ ಅವ್ರಿಗೆ ಒಂದು ಮತ್ತೊಂದು ರೀತಿ ಪರ್ಮಿಷನ್ ಕೊಟ್ಟ, ಲೈಸೆನ್ಸ್ ಕೊಟ್ಟ, ಮತ್ತ ಪಾಪ ಮಾಡ್ರೆ ಮತ್ತೆ ಪುಣ್ಯ
ಲೈಸೆನ್ಸ್ ಕೊಟ್ಟ, ಲೈಸೆನ್ಸ್ ಕೊಟ್ಟಂಗ. ಮತ್ತೆ ನೀವು ಅಲ್ಲ, ವರ್ಷ ವರ್ಷ ಹೆಂಗ್ ಇಟ್ಟಾರ ನೋಡೋದನ್ನ, ಪ್ರತಿ ವರ್ಷ ಈ ಟೈಮಿಗೆ ಹೋಗ್ಬೇಕಪ್ಪ, 14ನೇ ಜನವರಿಗೆ ಸಂಕ್ರಮಣಕ್ಕೆ ಹೋಗ್ಬೇಕು ನಾವು. ಇಲ್ಲ ಹೋಗ್ಬೇಕಂತ ಯಾಕ? ಏ ವರ್ಷ ವರ್ಷದ ಪಾಪ ಒಂದೇ ದಿನದಾಗ ಹೋಗ್ತದ, ಹೆಂಗ್ ಹೋಗ್ತದ? ಹೋಗ್ಲಕ್ ಸಾಧ್ಯ ಆಗ್ತದ?
ನೀವು ಹೌದೌದು, ನಿಜ.
ಇಲ್ಲ. ಪಾಪ ಎಲ್ಲಿರ್ತದ? ಮನುಷ್ಯನೇ ಇರ್ತದ.
ಹೌದು.
ಮನುಷ್ಯ ಹೆಂಗ್ ತೊಳಿತಿ?
ಹೌದು, ಮನಸ್ಸು ಹೆಂಗ್ ಮನಸ್ಸು ತೊಳ್ಕೊಳ್ಬೇಕಾದ್ರೆ ಅನುಭವ ಮಾಡ್ಬೇಕು, ಶರಣರ ಜೊತೆ ಸೇರಿ ಅನುಭವ ಮಾಡ್ಬೇಕು, ಚಿಂತನೆ ಮಾಡ್ಬೇಕು, ಚರ್ಚೆ ಮಾಡ್ಬೇಕು, ಮತ್ತು ನಮ್ಮ ಅಂತರಾವಲೋಕನ ಮಾಡಿ ಮತ್ತು ನಾವು ಕಳ್ಳರು ಸುಳ್ರು ಬದ್ಮಾಸರು ಅಂತ ಅನ್ನೋದು ನಮಗೆ ಎಷ್ಟು ಗೊತ್ತದೋ ಅಷ್ಟು ಇನ್ನೊಬ್ರಿಗೆ ಗೊತ್ತಿರೋದಿಲ್ಲ.
ಮೈ ತೊಳಿಬಹುದು. ವಿಚಾರಗಳನ್ನ ತಿಳ್ಕೊಬೇಕಲ್ಲ. ವಚನಗಳನ್ನು ಓದ್ಬೇಕು ಮತ್ತೆ
ನಮ್ಮ ಒಳಗಡೆನೆ ದೇವರಿದ್ದಾನೆ. ನಮ್ಮ ಒಳಗಡೆ ತಿದ್ದುಪಡಿ ಮಾಡ್ಕೊಳಕ್ ಸಾಧ್ಯ ಇದೆ, ಹೊರಗಡೆ ಎಲ್ಲೂ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಇಲ್ಲ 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 ಇಲ್ಲ. ನಾವು ಮನಸ್ಸನ್ನು ಬಿಟ್ಟು ಕೇಸಿ ಬರೀ ದೇಹಕ್ಕಷ್ಟೇ ನಾವು ಕಟ್ಟು ಬಂದ್ರೆ ಅದು ಹೆಂಗ್ ಆಗ್ತದ? ಬದಲಾವಣೆ ಆಗ್ತದೆ. ನಾವ್ ಬೇಕಾದಷ್ಟೇ ಸಿಗಬಹುದು, ಸಾಬೂನು ಹಚ್ಕೋಬಹುದು, ಸಾಬೂನು ಚೇರ್ ತಕ್ಕೋಬಹುದು, ಏನೇ ಚೇರ್ ತಕೊಂಡ್ರು.
ನೋಡಿ, ಈ ನಮ್ಮ ರಂಜಕ ಮಾತಿಗೆ ಎಷ್ಟು ಮನಸ್ಸೋಲ್ತಾರ.
ಹೌದು ಹೌದು ಹೌದು.
ನಿಮ್ಗೆ ಆಶ್ಚರ್ಯ ಆಗ್ಬೋದು, ಸ್ಟೀವ್ ಜಾಬ್ ಅಂತ ಆತ ಕಂಪ್ಯೂಟರ್ ಜನಕ ಅಂತ ಕರೀತಾರೆ ಆತಗೆ. ಆತನ ಹೆಂಡತಿ, ಆಕಿನ ಹೆಸರು ಸ್ಟೀವ್ ಪತ್ನಿ ಲಾರೆಲ್ ಅಂತ, ಲಾರೆನ್ ಅಂತ, ಲಾರೆನ್ ಪೋವೆಲ್ ಜಾಬ್ಸ್ ಅಂತ, ಲಾರೆನ್ ಪೋವೆಲ್ ಈ ಜಾಬ್ಸ್ ಅಂತ ಆಕಿ. ಆಕೆ ಇಲ್ಲಿಗೆ ಬರ್ತಾಳ, ಪ್ರಯಾಗಕ್ಕೆ ಬರ್ತಾಳ, ಉತ್ತರ ಭಾರತ. ಪ್ರಯಾಗಕ್ಕೆ ಬಂದ ಆಕೆ ಒಂದು ಈ ಅಖಾಡದಲ್ಲಿ ಇರ್ತಾಳ ಒಂದ್ ಕೆಲವು ದಿನ, 10 ದಿನಗಳ ಕಾಲ ಈ ಕುಂಭಮೇಳದ ಅಖಾಡದಲ್ಲಿ ಇರ್ಬೇಕಂತ ಬರ್ತಾಳ 10 ದಿನ. ಆಕೆ ನಿರಂಜನ ಅಖಾಡದಲ್ಲಿ ಇರ್ತಾಳೆ. ಓಂ ಕ್ರೀಂ ಕಲಿಯಾಮ್ ಅಂತ, ಓಂ ಕ್ರೀಂ ಕಲಿಯಾಮ್ ನಮಃ ಅಂತ ಈ ಮಂತ್ರನ ಅನ್ಕಂತ ಒಂಟಿಯಾಗಿ ಆಕೆ 10 ದಿನ ಈ ಗಂಗಾ ನದಿಯಲ್ಲಿ ಸ್ನಾನ ಮಾಡಿದ್ರೆ ಆಕೆ ಪುಣ್ಯ ಸಿಗ್ತಂತ ಹೇಳ್ಬಿಡ್ತಾರ.
ಹೌದೌದು.
ಆಕೆ ಎಲ್ಲ ದುಡ್ಡು ಬೇಕಾದಷ್ಟು ಗಳಿಸಿದಕ್ಕೆ, ಹೆಸರು ಬೇಕಾದಷ್ಟಿದೆ ಸ್ಟೀವ್ ಜಾಬ್ ಅವರು. ಅವೆಲ್ಲವುಗಳಿಂದ ಒಂದ್ ನಮೂನಿ ಮದೋನ್ಮುಕ್ತನಾಗಿರ್ತಾರ ಅವರು. ಏನಾದ್ರು ಸಿಗ್ತದೋ ಏನಾದ್ರು ಸಿಗ್ತದೋ ಅನ್ನೋ ಆಕಾಂಕ್ಷೆಯಿಂದ ಇಲ್ಲಿಗೆ ಬಂದ್ರೆ ಆ ಹೆಣ್ಮಗಳು ಪ್ರಯಾಗದಲ್ಲಿ ಸಂಪೂರ್ಣ ದಿನಗಳನ್ನು ಕಳಲಿಲ್ಲ. ಯಾಕಂದ್ರೆ ಆಕೆಗೆ ಮೈತುರಿಕೆ ಉಂಟಾಯ್ತು.
ಹೌದು,
ಸ್ನಾನ ಮಾಡಿದ್ಲು, ಹೊಲಸಿನಾಗ ಸ್ನಾನ ಮಾಡಿದ್ದು, ಮೈತುರಿಕೆ ಉಂಟಾಯ್ತು. ಈ ಗಂಗಾ ನದಿನೇ ಬಿಟ್ಟು ಹೋಗ್ಬಿಟ್ಲ ಆ ಹೆಣ್ಮಗಳು. ಆ ಅಮೃತ ಸ್ಥಾನ ಬೇಡಪ್ಪ, ಏನ ತುಂಗಾ ಪಾನ ಬೇಡ, ಈ ಅಮೃತ ಸ್ಥಾನ ಬೇಡ ಅಂತ ಅಲರ್ಜಿ ರೋಗಕ್ಕೆ ಒಳಗಾಗಿ ಆ ಹೆಣ್ಮಗಳು ಬಿಟ್ಟು ಈ ಎಲ್ಲಿ ಹೋಗ್ಬಿಟ್ಲಕ್ಕೆ ವಾಪಸ್.
ನೋಡು,
ಕಲ್ಪವೃಕ್ಷ ವ್ರತ ಆಚರಣೆ ಮಾಡಿದ್ರೆ ಆಕೆಲ್ಲ ಪಾಪ ಹೋಗ್ತದ ಅಂತ ಹೇಳಿದ್ರು. ಈಗ ಅದೇ ಜಾಬ್, ಶ್ರೀಮತಿ ಜಾಬ್, ಸ್ಟೀವ್ ಜಾಬ್ನ ಹೆಂಡತಿ ನಮ್ಮ ದೇಶನೇ ಬೇಡ ಅಂತ ದೇಶನೇ ಬಿಟ್ಟು ಭೂತಾನಕ್ಕೆ ಹೋದ್ಲಾಕಿ.
ಈಕಿ ಬೇಡ ಅಂದ್ಲ. ಹೌದು ಹೌದು. ಈಗ ಇಲ್ಲಿ ಶರಣರು ಹೇಳ್ತಾರಲ್ಲ, ನಮ್ ಶರಣರ ವಚನಗಳಲ್ಲಿ ಬರ್ತದ, ಮಿಂದು ದೇವರ ಪೂಜ್ಯನೆಂಬ ಸಂದೇಹಿ ಮಾನವ ನೀ ಕೇಳ.
ಎಂತ ಮಾತು ನೋಡ್ರಿ.
ಮೀಯದೆ ಮೀನು, ಮೀಯದೆ ಮೊಸಳೆ, ಆ ಮಿಂದು ತನ್ನ ಮನ ಮೀಯದನ್ನಕ್ಕ ಇದು ಈ ಬೆಡಗಿನ ಮಾತು ಬೇಡ ಎಂದ ಗುಹೇಶ್ವರ ಅಂತಕ್ಕಂಥ ಅಲ್ಲಂ ಪ್ರಭುಗಳ ಮಾತು ಏನದಲ್ಲ, ಇದು ಎಂತ ಅದ್ಭುತವಾದ ಮಾತು.
ಎಂತ ಅದ್ಭುತ. ಮಿಂದು ದೇವರ ಪೂಜೆ ಏನಿಂದ ಸಂದೇಹಿ ಮಾನವ.
ಅಲ್ಲಿ ನಿನ್ನ ಸಂದೇಹ ಅದ. ಆ ಸಂದೇಹ ಯಾಕೆ ಇಟ್ಕೊಂತಿ?
ಮೀಯದೆ ಮೀನು, ಮೀಯದೆ ಮೊಸಳೆ.
ಅವು ಚಂತಕಲ್ಲಿ ಇರ್ತಾವಲ್ಲ, ಮೊಸಳಿನಲ್ಲಿ ಇರ್ತದ, ಮೀನಲ್ಲಿ ಇರ್ತದ.
ಬಹುಶಃ ಇವ್ರ ನಂಬಿಕೆ ಪ್ರಕಾರ ಅಲ್ಲಮ ಪ್ರಭುಗಳು ಹೇಳುವಂತೆ ಅವು ಬಹುಶಃ ಸ್ವರ್ಗವಾಸಿ ಆಗಿರ್ಬೇಕು.
ಹೆಂಗಿರಂಗಿಲ್ಲ ಮತ್ತೆ? ಅಲ್ಲ, ಆಗ್ಬೇಕಾಗಿತ್ತವು, ಯಾಕಾಗಿಲ್ಲ? ಅಲ್ಲೇ ಅವ ಆಗಲ್ಲ ಅಂತ ಅದೇನ್ ಸಂಬಂಧ ಇಲ್ಲ. ಅಲ್ಲ,
ನೀರಲ್ಲಿ ತಕ್ಕೊಂಡ್ರೆ ಶರಣ ಹಿಡಿದಂಗ ಮೈ ಮೇಲೆ ಕೆಸರು ಹೋಗ್ತದೆ ಹೊರ್ತಾಗಿ.
ಕೆಸರು ಹೋಗ್ಬೋದು ಅಷ್ಟೇ.
ಹೊಲಸು ಹೋಗ್ತದೆ ಹೊರತಾಗಿ.
ಹೊಲಸು ಹೋಗ್ತದ ಅಷ್ಟೇ.
ಅಥವಾ
ಬಿಟ್ರೆ ಏನಾಗಲ್ಲ.
ಮಿಸೆಸ್ ಸ್ಟೀವ್ ಜಾಬ್ ಆದಂಗೆ ಚರ್ಮ ರೋಗ ಬರ್ಬೋದು ಹೊರತಾಗಿ.
ಶರಣರು ಹೇಳ್ತಕ್ಕಂತ ಮಾತುಗಳು ಮನಮೀಯದನ್ನಕ್ಕಂತಕ್ಕಂಥ ಮಾತೇನ್ ಬರ್ತದ, ಮನ್ಸು ಬದಲಾವಣೆ ಆಗ್ಬೇಕು. ನಮ್ಮ ಮನಸ್ಸಲ್ಲಿ ಇರ್ತಕ್ಕಂಥ ಕಲ್ಮಶ ಹೋಗ್ಬೇಕು ಹೊರತಾಗಿ.
ಅಲ್ರಿ, ಅದನ್ನೇ ಹೇಳ್ತಾರಲ್ಲ, ಕಲ್ಲು ಎಲ್ಲಿರ್ತದ ಸದಾ? ಸದಾ ಎಲ್ಲಿರ್ತದ ಕಲ್ಲು?
ಮಣ್ಣಾಗಿರ್ತದ ಕಲ್ಲು.
ಅಲ್ಲಿ ನೀರಾಗಿರ್ತಲ್ಲ. ಎನಿಸು ಕಾಲ ಕಲ್ಲು ನೀರೊಳಗಿದ್ದರೇನು ನೆನೆದು ಮೃದುವಾಗಬಲ್ಲದೆ.
ನೀರಾಗಿರ್ತದೆ ಕಲ್ಲು. ಎಲ್ಲಿಂದ ಆಗ್ತದೆ?
ಎನಿಸು ಕಾಲ ಪೂಜಿಸಿ ಹೇವೆನಯ್ಯ ಮನದಲ್ಲಿ ದೃಢವಿಲ್ಲದನ್ನ ಹೇಳ್ತಾರ.
ಹೌದು, ಹೌದು. ಹೌದು.
ಈ ಮನದಲ್ಲಿ ದೃಢತೆ ಇಟ್ಕೊಂಡೆ ನಾವು ಈ ಕೆಲಸ ದೃಢತೆ ಇಲ್ಲದೆ ಯಾವ
ಮಾಡ್ಬೇಕು ಹೊರತಾಗಿ ಏನು ಮಾಡಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ.
ಇನ್ಯಾವ್ದೋ ಸಮುದ್ರ ತೀರಕ್ಕೆ ಹೋಗಿ ಸ್ನಾನ ಮಾಡೋದ್ರಿಂದ ಏನಾಗೋದಿಲ್ಲ.
ಏನಾಗಲ್ಲ.
ಈ ಭ್ರಾಮಕ ಕಲ್ಪನೆಗಳನ್ನ ಜನರ ಜೊತೆ ಹಂಚಿಕೊಂಡು ಜನರನ್ನ ಮೋಸಗೊಳಿಸೋದು ತುಂಬಾ ತಪ್ಪು ಅಂತಕ್ಕಂಥ ಮಾತನ್ನ ನಾವಿಲ್ಲಿ ಪ್ರಜ್ಞಾಪೂರ್ವಕವಾಗಿ ಹೇಳಲಿಕ್ಕೆ ಬಯಸ್ತೀವಿ.
ಹಂಚ್ಕೋಬೇಕು. ಎಲ್ಲ ಇದು ಏನಾಗ್ತದ? ಇಲ್ಲಿ ಏನು
ಮತ್ತೆ ಇನ್ನೊಂದು ಮಾತಿದ್ರೆ ಸರ್, ನಮ್ಮ ಸಿದ್ದರಾಮ ಶರಣರು ಇದೊಂದು ಹೇಳ್ತೀನಿ. ಒಬ್ಬರ ಮನವ ನೋಯಿಸಿ, ನೋಡ್ರಿ, ಒಬ್ಬರ ಮನವ ನೋಯಿಸಿ, ಒಬ್ಬರ ಮನವ ಘಾತಕವ ಮಾಡಿ, ಒಬ್ಬರ ಮನವ ನೋಯಿಸಿ, ಒಬ್ಬರ ಮನವ ಘಾತಕವ ಮಾಡಿ, ಚಂದ್ರನು ಗಂಗೆಯ ತಡಿಲಿದ್ದಡೇನು. ಸದಾ ಗಂಗೆ ತಡಿಲೇ ಕಣ್ಣಂಗ ಅಪವಾದ ಬಿಡ್ತತಿಗೆ.
ಅಪವಾದ ಹೋಗ್ಲಿಲ್ಲ, ಬಿಟ್ಲಿಲ್ಲ. ಬಿಡ್ಲಿಲ್ಲ, ಬಿಡ್ಲಿಲ್ಲ.
ಅದು ಕಾರಣ ಒಬ್ಬರ ಮನವ ನೋಯಿಸಿ, ಒಬ್ಬರ ಮನವ ಘಾತಕವ ಮಾಡಿ ಮಾಡದವನೇ ಪರಮ ಪಾವನ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಪಾವನ.
ಎಷ್ಟು ರಿಲೆವೆಂಟ್
ಅಲ್ಲ, ಎಷ್ಟು ವಾಸ್ತವಿಕ ಮಾತುಗಳನ್ನ
12ನೇ ಶತಮಾನದ ಶರಣರ ವಿಚಾರಗಳು ಎಷ್ಟು ರಿಲೆವೆಂಟ್ ಇವೆ. ಈ ರಿಲೆವೆಂಟ್ ಇರೋ ವಿಚಾರಗಳನ್ನ ನಾವು ಬಿಟ್ಟಿದೀವಿ. ರಿಲೆವೆಂಟ್ ಇರತಕ್ಕಂತ ವಿಚಾರಗಳನ್ನ ತಲೆಗೆತ್ತಿಕೊಂಡು ಇಡೀ ಜೀವನವೇ ಒದ್ದಾಡಕತ್ತೀವಲ್ಲ ನಾವು.
ಒದ್ದಾಡ್ತೀವಿ, ಅಲ್ಲ, ಎಷ್ಟು ಸರಳವಾದ ಮಾತು ಹೇಳಿ ನೋಡು.
ಎಷ್ಟು ಸರಳ, ಎಷ್ಟು ಸಾದ,
ಇಲ್ಲಿ ಅಂಬಿಗರ ಚೌಡಯ್ಯ ಒಂದು ಮಾತು ಅಂಬಿಗರ ಚೌಡಯ್ಯ ಒಂದು ಮಾತು ಹೆಂಗ್ ಹೇಳ್ತಾರ ನೋಡು.
ಹೇಳು, ಹೇಳು.
ಕಾಶಿ ಯಾತ್ರೆಗೆ ಬಂದೇನೆಂಬ ಹೇಸಿ ಮೂಳರ ಮಾತು ಕೇಳಲಾಗ.
ಛೇ, ಛೇ, ಛೇ,
ಹೇಸಿ ಮೂಳರ ಅಂತ ಆತ ಎಷ್ಟು ಸಿಟ್ಟಿರ್ಬೇಕು.
ಹೌದು ಹೌದು ಹೌದು.
ಯಾಕೆ ಅವ್ರೇನ್ ಗಡ್ತಿಂದ ಅವತ್ತು? ಇಲ್ಲ, ಅವ್ರು ಹೋಗ್ತಕ್ಕಂಥ ಮೋಸಗಾರಿಕೆಗೆ ಅವ್ರು ಒಳಗಾಗಬಾರ್ದಂಬ ಮಾತಿಗೆ ಮತ್ತೆ ಅದಕ್ಕಲ್ಲ.
ಅದು ಸುಮ್ಮನೆ ಸಹಜವಾಗಿ ನೋಡಿ, ಸಹಜವಾಗಿ ನೀವು ದೇವಸ್ಥಾನಕ್ಕೆ ಹೋಗ್ರಿ, ಚರ್ಚಿಗೆ ಹೋಗ್ರಿ, ಮಸೀದಿಗೆ ಹೋಗ್ರಿ, ಬರ್ರಿ. ಆದ್ರೆ ನೀವು ಅಲ್ಲಿ ಹೋದ ಮಾತ್ರಕ್ಕೆ ನಿಮಗೆ ಏನಾದ್ರು ಸಿಗ್ತಂತ ಅಥವಾ ನೀವು ಪುಣ್ಯವನ್ನು ಗಳಿಸ್ತೀರಿ, ಅಥವಾ ನೀವು ಸ್ವರ್ಗಸ್ಥ ಅಂದ್ಮೇಲೆ ಮುಕ್ತಿಯನ್ನು ಪಡಿತೀರಿ ಅಂತ ಮಾತು ಭ್ರಮೆ ಒಳಗಡೆ ಹೋಗ್ಬೇಡ ಅಂತ ಮಾತಿದೆ.
ಆಗಲ್ಲ. ಹೌದು. ಆಗ ಕೇದಾರಕ್ಕೆ ಹೋದರೆಂಬ ಹೇಸಿ ಹೀನರ ನುಡಿಯಲಾಗದು, ನುಡಿ ಕೇಳಲಾಗದು ಅಂತ ಹೇಳ್ತಾರೆ.
ಯಾರ್ದು ಯಾರ್ದು?
ಇದು ಅಂಬಿಗರ ಚೌಡ ಅಂತ. ಪರ್ವತಕ್ಕೆ ಹೋದೆನೆಂಬ ಪಂಚಮಹಾಪಾತಕಗಳ ಮುಖವನ್ನು ನೋಡಲಾಗದು ಅಂತಕ್ಕಂಥ ಮಾತು ಅಂಬಿಗರ ಚೌಡ ಹೇಳ್ತಾನಂದ್ರೆ, ಇವ್ ನೋಡಿ, ಇವೆಲ್ಲ ಅಲ್ಲಿ ಏನಿಲ್ಲ.
ಛೇ, ಛೇ, ಛೇ.
ಅಲ್ಲಿ ಆದ್ರೆ ಏನಾಗ್ತದ? ಏನಾಗದು ಇಲ್ಲಿ ನಮ್ಮಲ್ಲಿ ಆಗ್ಬೇಕು ಹೊರ್ತಾಗಿ.
ಅದಕ್ಕೆ ಹೇಳ್ತಾನಂತೆ ಎಲ್ಲ ಒಂದ್ ಕಡೆ ಜನಪದ ಅಂತಲ್ಲ, ಎಲ್ಯಾನೋ ಶಿವ ಎಲ್ಯಾನೋ ಬಲ್ಲಂತ ಆತ್ಮರ ಬಲ್ಲಿ ಅನ್ನಂತ.
ಎಲ್ಲಿ ಹೌದು.
ನಾವು ಎಲ್ಲ ಕಡೆ ಹುಡುಕಾಡ್ತೀವಿ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಅಂತ ಅನ್ನೋ ಮಾತು. ಕಲ್ಲೊಳಗ ಮಣ್ಣೊಳಗ ನಾವು ಹುಡುಕಂತ ಹೊಂಟಿವಿ.
ಎಲ್ಲಿ ಸಿಗ್ತಾನೆ? ಕಲ್ಲಾಗ
ಮಣ್ಣ ಬಿಟ್ಟು ದೇವರಿಲ್ಲ, ಮಣ್ಣ ಅಂತ ಅಂತಕ್ಕಂಥ ಈ ಸತ್ಯವನ್ನ ನಾವು ಅರ್ಥ ಮಾಡಿಕೊಂಡ್ರೆ ಮಾತ್ರ ನಾವು ಬಹಳ ಬದಲಾವಣೆಯನ್ನು ತರ್ತೀವಿ ಮತ್ತು ನಾವು ಯಾವುದೇ ಭಯಗಳಿಲ್ಲದೆ ನಿರ್ಭಯವಾಗಿ ಬದುಕಲಿಕ್ಕೆ ಸಾಧ್ಯ ಆಗ್ತದ.
ಮಣ್ಣು ಬಿಟ್ಟು ಮಡಿಕೆ ಇಲ್ಲ ಹೌದು. ಏನಾದ್ರೂ ಬದಲಾವಣೆ ತರಲಕ್ ಸಾಧ್ಯ ಆಗ್ತದೆ. ಅಲ್ಲ, ಈಗ ಏನು
ನಿರ್ಭಯವಾದ ಬದುಕನ್ನ ನಮಗೆ ದೇವರು ನಮ್ಗೆ ಕೊಟ್ಟಿದ್ರು ಕೂಡ ಈ ನಿರ್ಭಯವಾದ ಆಲೋಚಿಸುವ ಮಿದುಳನ್ನು ಆ ದೇವರೇ ಕೊಟ್ಟ ನಮಗ.
ಅಲ್ಲ, ದೇವ್ರು ಕೊಟ್ಟನಲ್ಲ.
ದೇವರು ಕೊಟ್ಟ ಮಿದುಳನ್ನು ಉಪಯೋಗ ಮಾಡ್ಬೇಕಲ್ಲ.
ಅವ್ರು ನಮಗ್ ಮಾಡಲ್ರ, ನಮಗ್ ಬಿಡಲ್ರಲ್ಲ.
ಅಲ್ಲ, ಅವ್ರು ಬಿಡೋದ್ ಬೇಕು. ಅವ್ರು ನೋಡ್ರಿ, ಮೋಸಗಾರದೇನ್ ಕೆಲಸ, ಮೋಸ ಮಾಡಿದವ್ರ ಕೆಲಸ.
ಹೌದು.
ಅದು ಯಾವ್ದು ಮೋಸ ಯಾವ್ದು ಮೋಸ ಅಲ್ಲ ಅಂತ ತಿಳುವಳಿಕೆ
ಅವ್ರು ಎಲ್ಲಿವರೆಗೆ ಮಾಡ್ತಾರ ಮೋಸ? ನಾವು ಮೋಸಕ್ಕೆ ಒಳಗಾಗುವವರೆಗೆ ಮಾತ್ರ ಅವ್ರು ಮೋಸ ಮಾಡ್ತಾರೆ. ನಾವು ಅವ್ರಲ್ಲಿ ದೂರ ಸರಿದ್ರೆ ನಮ್ಗೇನ್ ಮಾಡ್ತಾರ ಅವ್ರು?
ಅದೇನ್ ಮಾಡೋದು?
ಏನು ಮಾಡಂಗಿಲ್ಲ. ಅಂದ್ರೆ ಇದ್ರ ಬದಲಾವಣೆ ಬಯಸೋದಿಲ್ಲ, ನಾವು ಮನಸ್ಸು ಮಾಡ್ಬೇಕೆ ಹೊರತಾಗಿ ಅಲ್ಲಿವರೆಗೆ ಏನಾಗಲ್ಲ.
ಅಂದ್ರೆ ಬದಲಾವಣೆ ಆರಂಭ ಆಗೋದೇ ನಮ್ಮಿಂದ.
ನಮ್ಮಿಂದ ಆಗ್ಬೇಕು. ನಮ್ಮಿಂದನೇ ಆಗ್ತದೆ.
ಅದಕ್ಕೆ ಇವರು ಮಹಾತ್ಮ ಬುದ್ಧ ನಿನಗೆ ನೀನೇ ಬೆಳಕು ಅಂತ ಹೇಳಿದ್ದು.
ಹೌದು ಹೌದು ಹೌದು.
ಅದಕ್ಕೆ ನಮಗೆ ನಾವೇ ಬೆಳಕಾಗಬೇಕು ಹೊರತು ನಮಗೆ ನಮ್ಮ ಬೆಳಕನ್ನು, ನಮಗೆ ಬೆಳಕನ್ನು ಕೊಡ್ತಕ್ಕಂಥ ವ್ಯಕ್ತಿಗಳು ಯಾರು ಬರಲ್ಲ. ಎಷ್ಟೇ ಚಿಂತನೆಗಳು ಬಂದ್ರು, ಎಷ್ಟೇ ಆಲೋಚನೆಗಳು ಬಂದ್ರು ಕೂಡ ನಮ್ಮ ಒಳಗಡೆಯಿಂದಲೇ ಬರಬೇಕು ಹೊರತಾಗಿ ಯಾರು ನಮಗೆ ಬೆಳಕನ್ನು ನೀಡಲ್ಲ.
ಎಲ್ಲಿಂದ ಕೊಡ್ತಾರ?
ಈ ಪ್ರಜ್ಞೆಯನ್ನು ಇಟ್ಟುಕೊಂಡು ನಾವೆಲ್ಲ ನಡೆಯೋಣ ಅಂತ ಹೇಳ್ತಾ ಇದುವರೆಗೆ ನಮ್ಮೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು.
ಎಲ್ಲಿಂದ? ಮರಿಬೇಕು. ಶರಣ